ನಮಸ್ಕಾರ ಎಲ್ಲ ವಿದ್ಯಾರ್ಥಿಗಳಿಗೆ. ಇವತ್ತು ನಾವು R C U eVidya ಆ್ಯಪನ್ನು ಯಾವ ಥರ ಲಾಗಿನ್ ಮಾಡ್ಕೋಬೇಕು ಮತ್ತು ಯಾವ ಥರ ನಿಮ್ಮ ಸಬ್ಜೆಕ್ಟ್ಸ್ಗಳನ್ನು ಆ್ಯಡ್ ಮಾಡ್ಕೋಬೇಕು ಅಂತ ನೋಡೋಣ. ಫಸ್ಟು ನೀವು ನಿಮ್ಮ ಗೂಗಲ್ ಕ್ರೋಮ್ಗೆ ಹೋಗಿ ಮತ್ತು ಮೇಲ್ಗಡೆ you are L ಸೆಕ್ಷನಲ್ಲಿ ನಾನು ಹೇಳ್ತಾ ಇರೋ ತೋರಿಸ್ತಾ ಇರೋ ಈ ಲಿಂಕನ್ನು ಟೈಪ್ ಮಾಡಿ, A P P dot R C U E Vidya E V I D Y A dot in ಅಂತ ಟೈಪ್ ಮಾಡಿ ಕ್ಲಿಕ್ ಮಾಡಿ. ಅದಾದ ನಂತರ ನಿಮಗೆ ಈ ಥರ ವಿತ್ ಲೋಗೋ ಡ್ಯಾಶ್ಬೋರ್ಡ್ ಕಾಣುತ್ತೆ. ಈಗ ನನ್ನ ಫೋನಲ್ಲಿ ಡೆಸ್ಕ್ಟಾಪ್ ಸೈಟ್ ಓಪನ್ ಇದೆ, ಸೊ ಅದನ್ನು ತೆಗಿತೀನಿ. ಸೊ ಈಗ ನೋಡ್ತಾ ಇರ್ಬೋದು ಲಾಗಿನ್ ಡ್ಯಾಶ್ಬೋರ್ಡ್ ಕಾಣ್ತಾ ಇದೆ. ಇಲ್ಲಿ ಇನ್ಸ್ಟಾಲ್ ಆ್ಯಪ್ ಅಂತ ಇದೆ, ಗ್ರೀನ್ ಕಲರ್ ಬಟನ್. ಸೊ ಅದನ್ನು ಕ್ಲಿಕ್ ಮಾಡಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಆದ ನಂತರ ನಿಮಗೆ ನೋಡಿ ಇಲ್ಲಿ ನೋಡ್ಬೋದು ನೀವು R C U eVidya app installed ಅಂತ ಬರುತ್ತೆ. ಸೊ ನಿಮ್ಮ ಆ್ಯಪ್ ಇನ್ಸ್ಟಾಲ್ ಆಗಿರುತ್ತೆ. ಸೊ ನೀವು ನಿಮ್ಮ ಆ್ಯಪ್ಸ್ಗಳಲ್ಲಿ ಹೋಗಿ ಸರ್ಚ್ ಮಾಡಿ ಕೆಳಗಡೆ. ಸೊ ಅಲ್ಫಾಬೆಟಿಕಲ್ ಆರ್ಡ್ರಲ್ಲಿರುತ್ತೆ ಯೂಶ್ವಲಿ. ಸೊ ಇಲ್ಲಿದೆ ನೋಡಿ R C U eVidya. So ನಾನೇನು ಮಾಡ್ತೀನಿ, ಆ್ಯಪ್ ಓಪನ್ ಮಾಡ್ಕೊತೀನಿ. ನೆಕ್ಸ್ಟ್ ಇಲ್ಲಿ ಸ್ಟೂಡೆಂಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಎಲ್ಲ ವಿದ್ಯಾರ್ಥಿಗಳು ಸ್ಟೂಡೆಂಟ್ ಸೆಲೆಕ್ಟ್ ಮಾಡಿಕೊಂಡು ಕೆಳಗಡೆ U U C M S registration number ಹಾಕಬೇಕಾಗುತ್ತೆ. ಸೊ ನಾನೀಗ ಒಂದು demo U U C M S registration number ಹಾಕ್ತಿದ್ದೀನಿ, P one five L A two four. ಈಗ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತಂದರೆ ಇಲ್ಲಿ ನೋಡ್ಬೋದು, ಇ ಆದ ನಂತರ ಝೀರೋ ಮತ್ತು ಓ ಅಲ್ಲಿ ಕನ್ಫ್ಯೂಸ್ ಆಗುತ್ತೆ ಸಾಕಷ್ಟು ಮಕ್ಕಳಿಗೆ. ಸೊ ಅದು ನಿಮ್ಮ ರೋಲ್ ನಂಬರಲ್ಲಿ ಏನಿದೆ, ರಿಜಿಸ್ಟ್ರೇಷನ್ ಏನಿದೆ ಅದನ್ನು ನೋಡ್ಕೊಂಡು ಹಾಕಬೇಕು. ಭಾಳ ಜನ O O one O one five ಹಾಕ್ತಾರೆ, ಅದು ಬರಲ್ಲ. So zero zero one zero one five ಇದ್ದರೆ ಝೀರೋನೇ ಹಾಕಬೇಕು. ಸೊ ಓಕೆ, ವ್ಯಾಲಿಡೇಟ್ ಅಂತ ಕೊಟ್ಟ ನಂತರ ನಿಮ್ಮ ನೇಮ್ ಬರುತ್ತೆ. ನೇಮ್ ಕರೆಕ್ಟಾಗಿದ್ದರೆ ಕೆಳಗಡೆ ಫೋನ್ ನಂಬರ್ ಹಾಕಿ, ಫೋನ್ ನಂಬರ್ ಹಾಕಿ ಸೆಂಡ್ ಒ ಟಿ ಪಿ ಅಂತ ಕೊಡಿ, ನಿಮ್ಗೆ ಒ ಟಿ ಪಿ ಬರುತ್ತೆ. ಸೊ ನಿಮಗೆ ಬಂದಿರೋ ಒ ಟಿ ಪಿಯನ್ನು ಏನು ಮಾಡಬೇಕು, ನೀವು ಇಲ್ಲಿ ಆ್ಯಡ್ ಮಾಡ್ಕೋಬೇಕು. ಒ ಟಿ ಪಿ ಹಾಕಿ ನೆಕ್ಸ್ಟು ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಟ ನಂತರ ನಾನಿಲ್ಲಿ ಡೆಮೋ ಪ್ರೊಫೈಲ್ಗೆ ಹೋಗ್ತಾ ಇದ್ದೀನಿ, ಬಟ್ ನಿಮ್ಮ ಪ್ರೊಫೈಲ್ ಆಟೋಮೆಟಿಕ್ಕಾಗಿ ಆ್ಯಪಲ್ಲಿ ಓಪನ್ ಆಗುತ್ತೆ, ನಿಮ್ಮ ಹೆಸರು ತೋರಿಸುತ್ತೆ. ಸೊ ಇಲ್ಲಿ ನೋಡ್ಬೋದು ನನ್ನ ಹೆಸರು ತೋರಿಸ್ತಾ ಇದೆ, ಅದೇ ಥರ ನಿಮ್ಮ ಹೆಸರು ತೋರಿಸುತ್ತೆ. ನೀವು ಎಲ್ಲ ನೋಟಿಫಿಕೇಷನ್ಗಳನ್ನು ಅಲೋ ಅಂತ ಮಾಡಿ ನಂತರ ನಿಮ್ಮ ಹೆಸರು, ಯಾವ ಕೋರ್ಸ್ ಇದ್ದೀರಾ, ಯಾವ ಸೆಮ್ ಇದ್ದೀರಾ ಅಂತ ಕಾಣಿಸುತ್ತೆ. ಈಗ ನೆಕ್ಸ್ಟ್ ಸಬ್ಜೆಕ್ಟ್ ಯಾವ ಥರ ಆ್ಯಡ್ ಮಾಡ್ಕೋಬೇಕು, ಸಿಂಪಲ್ ಆಗಿರುತ್ತೆ, ನಾನು ತೋರಿಸ್ಕೊಡ್ತೀನಿ. ಎಲ್ ಎಮ್ ಎಸ್ ರಿಪಾಸಿಟ್ರಿ ಅಂತ ಏನು ಕಾಣಿಸ್ತಾ ಇದೆ, ಸೊ ನೀವು ಎಲ್ ಎಮ್ ಎಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಆಲ್ರೆಡಿ ಸಬ್ಜೆಕ್ಟ್ಸ್ ಕಾಣಿಸ್ತಾ ಇರುತ್ತೆ. If added subject add ಇರಲಿಲ್ಲ ಅಂದರೆ ನೀವೇ ಆ್ಯಡ್ ಮಾಡ್ಕೋಬೋದು. ಮೇಲ್ಗಡೆ ಆ್ಯಡ್ ಸಬ್ಜೆಕ್ಟ್ ಅಂತ ಇದೆ, ಕ್ಲಿಕ್ ಮಾಡ್ಕೊಳ್ಳಿ. ನ್ಯೂ ಸಬ್ಜೆಕ್ಟ್ ಅಂತ ಡ್ರಾಪ್ ಡೌನಲ್ಲಿ ಕ್ಲಿಕ್ ಮಾಡಿದರೆ ಎಲ್ಲ ನಿಮ್ಮ ಕೋರ್ಸ್ಗೆ ಸಂಬಂಧಿತಪಟ್ಟಿದ ಕೋರ್ಸ್ ಮತ್ತು ಸೆಮಿಸ್ಟರ್ ಪ್ರಕಾರ ಎಲ್ಲ ಸಬ್ಜೆಕ್ಟ್ಸ್ ವಿಸಿಬಲ್ ಇರುತ್ತೆ. ನಿಮ್ಗೆ ಯಾವ ಸಬ್ಜೆಕ್ಟ್ ಬೇಕೋ ಆ ಸಬ್ಜೆಕ್ಟ್ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಟೋಟಲ್ ಟ್ವೆಲ್ ಸಬ್ಜೆಕ್ಟ್ಸ್ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಟೋಟಲ್ ಅಷ್ಟೊಂದು ಮಾಡಿಕೊಂಡು ಆ್ಯಡ್ ಅಂತ ಕೊಡ್ಬೋದು. ಸೊ ಇಲ್ಲಿ ನೋಡ್ಬೋದು ನಾನು ಎರಡು ಸಬ್ಜೆಕ್ಟ್ ಆ್ಯಡ್ ಮಾಡಿದ್ದು ಕೆಳಗಡೆ ಡಿಸ್ಪ್ಲೇ ಬರ್ತಾ ಇದೆ.
ಸೊ ಈಗ ನನಗೆ ಆ ಸಬ್ಜೆಕ್ಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡ್ಬೋದು S L M video notes question paper ಅಂತ ಇದೆ. ಕ್ವಶನ್ ಪೇಪರಲ್ಲಿ ಹೋದ ತಕ್ಷಣ ನನಗೆ already previous year twenty twenty five twenty twenty three ಮೇದು ಎಲ್ಲ ಕ್ವಶನ್ ಪೇಪರ್ ಅಪ್ಲೋಡ್ ಆಗಿದೆ ಆಲ್ರೆಡಿ, ಸ್ಟೂಡೆಂಟ್ಸ್ ಯೂಸ್ ಮಾಡ್ಕೋಬೋದು. ಸೊ ಇಲ್ಲಿ ಮುಂದ್ಗಡೆ ಡೌನ್ಲೋಡ್ ಆಪ್ಷನ್ ಇದೆ. ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿದ ನಂತರ ಆಟೋಮೆಟಿಕ್ ಅದು ಓಪನ್ ಆಗುತ್ತೆ. ನಿಮ್ಮ ಕ್ವಶನ್ ಪೇಪರ್ ಪ್ರೀವಿಯಸ್ ಇಯರ್ದು ಓಪನ್ ಆಗುತ್ತೆ. ಸೊ ನೀವು ಅದನ್ನು ಯೂಟಿಲೈಸ್ ಮಾಡ್ಕೋಬೋದು. ತುಂಬ ಮಾಹಿತಿಕರವಾದ ವಿಷಯ, ಸೊ ಹೆಲ್ಪ್ ಆಗುತ್ತೆ. ನೆಕ್ಸ್ಟು ಇಲ್ಲಿ ಮುಂದ್ಗಡೆ ಇವೆಂಟ್ ಅಂತ ಸ್ಕ್ರಾಲ್ ಆಗ್ತಾ ಇದೆ, U U C M S related ಮತ್ತು how to read newspaper. So ಅದನ್ನು ಕ್ಲಿಕ್ ಮಾಡಿದರೆ ಸೊ ಯೂನಿವರ್ಸಿಟಿ ಕಡೆಯಿಂದ ವೆರಿ ಇಂಪಾರ್ಟೆಂಟ್ ಏನಾದರೂ ಮಾಹಿತಿ ನಿಮಗೆ ತಲುಪಬೇಕಿತ್ತು ಅಂದರೆ ಆ ಥರ ನಾವು ವಿಡಿಯೋ ಮಾಡಿ ಎಲ್ಲ ಡಿಸ್ಪ್ಲೇ ಮಾಡ್ತಾ ಇದ್ದೀವಿ, ಮಕ್ಕಳಿಗೆ ಹೆಲ್ಪ್ ಆಗಲಿ ಅಂತ. ಸೊ ಇಲ್ಲೊಂದು ಆಲ್ರೆಡಿ ಸಾಕಷ್ಟು ಇವೆಂಟ್ಸ್ ಹಾಕಿದ್ದೀವಿ regarding U U C M S ಮತ್ತು ರಿಗಾರ್ಡಿಂಗ್ ಕಾಂಪಿಟೇಟಿವ್ ಎಕ್ಸಾಮ್ಸ್ ಆಗಿರ್ಬೋದು, ಸಾಕಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಮತ್ತು ಕೆಳಗಡೆ ಬಂದರೆ ಇ ಕನೆಕ್ಟ್ ಅಂತ ಬರುತ್ತೆ. ಸೊ ಈ ಕನೆಕ್ಟಲ್ಲಿ ಸಾಕಷ್ಟು ಯೂನಿವರ್ಸಿಟಿಯಿಂದ ಏನೋ ನೋಟಿಫಿಕೇಷನ್ ಮೆಸೇಜ್ ಬಂದರೆ ಅಲ್ಲಿರುತ್ತೆ. Next academic calendar. So calendar icon ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಡೇಟ್ ವೈಸ್ ನಿಮಗೆ ಯೂನಿವರ್ಸಿಟಿ ಕಡೆಯಿಂದ ಏನೇನು ಮಾಹಿತಿ ಇದು ತಲುಪಬೇಕು, ಏನೇನು ಇಂಪಾರ್ಟೆಂಟ್ ನೋಟಿಫಿಕೇಷನ್ಸ್ ಇರುತ್ತೆ ಅದು ಕೂಡ ಕ್ಯಾಲೆಂಡರ್ ಆಫ್ ಇವೆಂಟ್ಸಲ್ಲಿ ನಿಮ್ಗೆ ಕಾಣಿಸುತ್ತೆ. ಸೊ ಯೂನಿವರ್ಸಿಟಿ ಇವೆಂಟ್ಸಲ್ಲಿ ಆಗಿ ಆಗ್ತಾ ಇರೋ ಎಲ್ಲ ಇವೆಂಟ್ಸು ಮತ್ತು ಆಗಿರೋದೆಲ್ಲ ಡಿಸ್ಪ್ಲೇ ಇರುತ್ತೆ. ಸೊ ಎಲ್ಲ ಇವೆಂಟ್ಸ್ಗಳನ್ನು ನೋಡ್ಬೋದು, ಯಾವುದು ಇವೆಂಟ್ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ನೀವು ನೋಡಿಕೊಂಡು ಅದನ್ನು ಯುಟಿಲೈಸ್ ಮಾಡ್ಕೋಬೋದು.
ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ರಿಕ್ವೆಸ್ಟ್ ಏನು ಅಂತಂದರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಎಲ್ಲ ನಿಮ್ಮ ಫ್ರೆಂಡ್ಸ್ಗೆ, ಮತ್ತು R C U eVidya ಆ್ಯಪನ್ನು ಎಲ್ಲ ಮಕ್ಕಳಿಗೆ ಶೇರ್ ಮಾಡಿ. ದಯವಿಟ್ಟು ಡೌನ್ಲೋಡ್ ಮಾಡಿಕೊಂಡು ರಿಜಿಸ್ಟರ್ ಮಾಡಿಕೊಂಡು ಯೂಸ್ ಮಾಡೋಕ್ಕೆ ಹೇಳಿ. Because ಇನ್ಮೇಲೆ ನಮ್ಮ ಯೂನಿವರ್ಸಿಟಿ ಕಡೆಯಿಂದ ಎಲ್ಲ ಮಾಹಿತಿ ಇದೇ ಆ್ಯಪ್ ಮುಖಾಂತರನೇ ಎಲ್ಲ ಸ್ಟೂಡೆಂಟ್ಸಿಗೆ ಬರೋ ಸಾಧ್ಯತೆಗಳು ತುಂಬ ಇದೆ. ಸೊ ದಯವಿಟ್ಟು ಎಲ್ಲರೂ ಇದನ್ನು ರಿಜಿಸ್ಟರ್ ಕಂಪಲ್ಸರಿ ಮಾಡಬೇಕು. ಧನ್ಯವಾದಗಳು.